ನಮಸ್ಕಾರ ಮಿತ್ರರೇ, ಶ್ರಾವಣ ಮಾಸ ಮುಗೀತು, ಮತ್ತಿನ್ನೇನು ಅಂತೀರಾ? ಏನೋ ಒಂದು ಮೊಬೈಲನ್ನು ನೋಡ್ತಾ ಇರುವಾಗ ಒಂದು ಪುಟ್ಟ ಕತೆ ತುಂಬ ಮನಸ್ಸಿಗೆ ತಟ್ಟಿತು, ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. ಅದಕ್ಕೆ ಮತ್ತು ಇವತ್ತೊಂದು ಪುಟ್ಟ ಕಥೆಯನ್ನು ಹೇಳ್ತಾ ಇದ್ದೇನೆ. ಒಂದು ವಿಮಾನದಲ್ಲಿ ಸುಮಾರು ನೂರೈವತ್ತು ಇನ್ನೂರು ಜನ ಪ್ರಯಾಣಿಸ್ತಾ ಇರ್ತಾರೆ. ಆ ಒಂದು ವಿಮಾನವನ್ನು ಮೇಲುಗಡೆ ಹೋದಾಗ ತಾಂತ್ರಿಕ ದೋಷದಿಂದ ಅದು ಅಲುಗಾಡಲು ಶುರು ಶುರು ಆಗುತ್ತೆ. ಆಗ ಇನ್ನೇನು ನಾವು ಸಾವು ಖಚಿತ ಅಂಥೇಳಿ ಎಲ್ಲರೂ ಭಯಪಟ್ಟಿರುತ್ತಾರೆ. ಆದರೆ ಅದರಲ್ಲಿ ಒಂದು ಆರು ವರ್ಷದ ಒಂದು ಹೆಣ್ಣು ಮಗು ಗಟ್ಟಿಯಾಗಿ ಕುಳಿತುಕೊಂಡು ಬೊಂಬೆಯೊಡನೆ ಆಟವಾಡುತ್ತಾ, ಇವರೆಲ್ಲರೂ ಚಿಂತಾಕ್ರಾಂತರಾಗಿ ಚೀರಾಡ್ತಿದ್ದರು, ಒದರಾಡ್ತಿದ್ದರು. ಆದರೆ ಆ ಮಗು ಮಾತ್ರ ಶಾಂತ ರೀತಿಯಿಂದ ಸುಮ್ಮನೆ ಆ ಬೊಂಬೆ ಜೊತೆ ಆಡ್ತಾನೆ, ನಗ್ ನಗ್ತಾನೆ ಕುಳಿತಿತ್ತು. ಇದನ್ನು ದೈವವಶಾತ್ ಕೆಳಗಡೆ ಆ ಫ್ಲೈಟು ಲ್ಯಾಂಡ್ ಆಯಿತು, ಕೆಳಗಡೆ ನಿಂತು. ಆಗ ಓರ್ವ ಅಜ್ಜಿ ಬಂದು ಕೇಳಿದಳು, ನಮಗೆ ಇಷ್ಟು ವಯಸ್ಸಾಗಿದ್ದರೂ ಕೂಡ ಬದುಕುವ ಆಸೆಯಲ್ಲಿ ಇನ್ನೇನು ನಾವು ಸತ್ತೇ ಹೋಗ್ತೀವಿ ಅಂಥೇಳಿ ಇಷ್ಟೆಲ್ಲ ಭಯಭೀತರಾಗಿದ್ದರೆ, ನೀನೇನು ಇಷ್ಟು ಶಾಂತ ರೀತಿಯಿಂದ ಕುಳಿತಿದ್ದೆ, ಆ ಬೊಂಬೆ ಜೊತೆ ಆಟ ಆಡ್ತಾ ಇದ್ದೆ, ನಿನಗೆ ಹೇಗೆ ಇಷ್ಟು ಧೈರ್ಯ ಇದೆ ಅಂಥೇಳಿ ಆ ಅಜ್ಜಿ ಆ ಮಗುವಿಗೆ ಕೇಳಿತು. ಆಗ ಎಲ್ಲರೂ ಕುಳಿತವರೆಲ್ಲರೂ ಆ ಮಗು ಏನು ಉತ್ತರಿಸ್ಬೋದು ಅಂಥೇಳಿ ಆ ಒಂದು ಮಗುವಿನ ಉತ್ತರಕ್ಕಾಗಿ ಕಾಯ್ತಾ ಇದ್ದರು. ಆ ಮಗು ಒಂದು ಪುಟ್ಟ ಒಂದು ಒಂದೇ ಒಂದು ವಾಕ್ಯ ಹೇಳಿತು, ಈ ಒಂದು ವಿಮಾನ ಚಾಲಕ ನನ್ನ ತಂದೆ ಇದ್ದಾನೆ, ನನ್ನ ತಂದೆ ಯಾವತ್ತೂ ನನ್ನನ್ನು ಕಾಪಾಡುತ್ತಾನೆ ಅನ್ನೋ ಒಂದು ಆತ್ಮವಿಶ್ವಾಸ ನನಗಿತ್ತು. ನನ್ನ ಪರಿಪೂರ್ಣ ಕಾಪಾಡುವ ಜವಾಬ್ದಾರಿ ನನ್ನ ತಂದೆ ಇದ್ದಾಗ ನಾನೇಕೆ ಚಿಂತಿಸಲಿ, ಆ ಫ್ಲೈಟ್ ಖಂಡಿತವಾಗಿ ಲ್ಯಾಂಡಿಂಗ್ ಚೆನ್ನಾಗಿ ಆಗೇ ಆಗುತ್ತೆ ಅನ್ನೋ ನನ್ನ ದೃಢವಾದ ವಿಶ್ವಾಸ ಇತ್ತು. ಅದಕ್ಕೆ ನಾನು ಸುಮ್ಮನೆ ಆಟವಾಡುತ್ತಾ ಕುಳಿತಿದ್ದೆ ಅಂತಂದಾಗ ಬಹಳ ಒಂದು ಕುಳಿತವರೆಲ್ಲರೂ ಜೋರಾದ ಚಪ್ಪಾಳೆ ಹಾಕುತ್ತಾರೆ. ಭಗವಂತ ಎಲ್ಲಿರ್ತಾನೋ ಗೊತ್ತಿಲ್ಲ, ಆದರೆ ನಮ್ಮ ತಂದೆ ರೂಪದಲ್ಲಿ ಆ ಸದಾ ಕಾಪಾಡತಕ್ಕಂಥ ಏಕೈಕ ಜೀವ ತಂದೆ ತಾಯಿ. ಹಾಗಾಗಿ ಆ ಎಲ್ಲ ತಂದೆ ತಾಯಿಗಳಿಗೆ ನಮ್ಮ ಸಲ್ಯೂಟ್, ನಮಸ್ಕಾರ ಇರಲಿ. ನಮಸ್ಕಾರ.